ಬಂಧುಗಳೇ, ಮಂಡ್ಯ ಜಿಲ್ಲಾಡಳಿತ ಮತ್ತು ಜಿಲ್ಲಾ ಪಂಚಾಯತ್ ವತಿಯಿಂದ ಸನ್ಮಾನ್ಯ ಉಪಮುಖ್ಯಮಂತ್ರಿಗಳಿಗೆ ಗೌರವ ಸಲ್ಲಿಕೆ ಇದೀಗ. ನಿಮ್ಮೆಲ್ಲರ ಚಪ್ಪಾಳೆಗಳ ಶುಭವನ್ನ ಕೂಡ ಒಟ್ಟಾಗಿ ಕೋರೋಣ ಬಂಧುಗಳೇ. ಅಪ್ರತಿಮ ಸಂಘಟಕ, ಸವಾಲಿಗೆ ಸೆಡ್ಡು ಹೊಡೆದು ಪ್ರಜೆಗಳ ಹಿತವೇ ಜನದ ಹಿತವೇ ಸಮಾಜದ ಹಿತ, ಪ್ರಜಾ ಸೇವೆಯೇ ಪರಮಾತ್ಮನ ಸೇವೆ ಎಂದು ಪರಿಭಾವಿಸಿರುವಂತಹ ಸನ್ಮಾನ್ಯ ಉಪಮುಖ್ಯಮಂತ್ರಿಗಳಾದ DK Shivakumar ಅವರ ನುಡಿಗಳಿಗಾಗಿ ಸ್ವಾಗತಿಸಿ ಬಂಧುಗಳೇ ಚಪ್ಪಾಳೆಗಳ ಮುಖೇನ.
ನನಗೆ ಯಾರೋ ಹೇಳಿದ್ರು, ಏಯ್ ಇರ ಇಳಿರ, ಈ ಮಳವಳ್ಳಿಯವ್ರು ಬಹಳ ಚೇಷ್ಟೆ, ಇಳಿರ ಕೆಳಗೆ. ಬೋಲೋ ಭಾರತ್ ಮಾತಾ ಕೀ. ನನ್ನ ಎಲ್ಲ ನನ್ನ ತಾಯಿಂದಿರು ಶ್ರೀಶಕ್ತಿ ಹೆಣ್ಮಕ್ಳಿಗೆ, ಗೃಹ ಲಕ್ಷ್ಮಿಗಳಿಗೆ, ಗಂಡಸರು ಗೃಹ ಜ್ಯೋತಿಗಳಿಗೆ, ಬಂಧುಗಳೇ, ವೇದಿಕೆ ಇರುವಂತ ನಮ್ಮ ರಾಜ್ಯದ ಗೌರವಾನ್ವಿತ ಮುಖ್ಯಮಂತ್ರಿಗಳಂತ ಸಿದ್ದರಾಮಯ್ಯ ಸಾಹೇಬ್ರೆ, ಚಲುವರಾಯ ಸ್ವಾಮಿ ಅವರೇ, ನರೇಂದ್ರ ಸ್ವಾಮಿ ಅವರೇ, ರಮೇಶ್ ಬಂಡಿಸಿದ್ದೇಗೌಡ್ರೆ, ರವಿ ಗಾಣಿಗಾರ್ ಅವರೇ, ಮಧು ಮಾದೇಗೌಡ್ರೆ, ದರ್ಶನ್ ಪುಟ್ಟಣ್ಣಯ್ಯನವರೇ, ಉದಯರವರೇ, ದಿನೇಶ್ ಗೂಳಿಗೌಡ್ರೆ, ರವಿಶಂಕರ್ ಅವರೇ, ಮರ್ತಿಬೇಗೌಡ್ರೆ, ಪುಟ್ಟಸ್ವಾಮಿ ಗೌಡ್ರೆ, ಶಿವಣ್ಣವರೇ, ಚಂದ್ರಶೇಖರ್ ಅವರು, ಆಮೇಲೆ ಹೊಸ್ದಾಗಿ ಒಂದು ಗಂಡು ರೆಡಿ ಮಾಡಿದ್ದೀವಿ, ಸ್ಟಾರ್ ಚಂದ್ರು ವೆಂಕಟರಮಣೇಗೌಡ್ರೆ, DCC ಅಧ್ಯಕ್ಷರಂತ ಗಂಗಾಧರ್ ಅವರೇ, ಕಾರ್ಯಾಧ್ಯಕ್ಷರಿದ್ದಾರೆ, ಮುಂದಕ್ಕೆ ಅಧ್ಯಕ್ಷರಾಗ್ತಾ ಇದ್ದಾರೆ ಯಾರು, ಚಿದೂರ್ ಅವರೇ, ನಮ್ಮ ಮಹಿಳಾ ಕಾಂಗ್ರೆಸ್ನ ಅಧ್ಯಕ್ಷರೇ ಶೇಖರ್ ಅವರು, DC Kumar ಅವರು, ಯತೀಶ್ ಅವರು, ಮತ್ತು ವಿಶೇಷವಾಗಿ ನಮಗೆಲ್ಲ ಆಶೀರ್ವಾದವನ್ನು ಮಾಡಿ ನುಡಿದಂತ ನಡೆದು ನಿಮ್ಮ ಸೇವೆಯನ್ನು ಮಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ಎಲ್ಲ ನನ್ನ ತಾಯಂದಿರು, ನಿಮ್ಮೆಲ್ಲರೂ ಕೂಡ 1 ಕೋಟಿ ನಮಸ್ಕಾರಗಳು ಅರ್ಪಿಸಲಿಕ್ಕೆ ಬಯಸ್ತಾ ಇದ್ದೀನಿ. ಬಂಧುಗಳೇ, ನಾನು ಸಿದ್ದರಾಮಯ್ಯನವರು ನಿಮ್ ಕೈಲಿ ಜೈಕಾರ ಹಾಸ್ಕೊಳ್ಳಿಕ್ಕೆ ಬರಲಿಲ್ಲ, ನಿಮ್ ಊನಾರ ಹಾಸ್ಕೊಳ್ಳಿಕ್ಕೆ ಬರಲಿಲ್ಲ. 8 ಕ್ಷೇತ್ರದಲ್ಲಿ 7 ಕ್ಷೇತ್ರವನ್ನು ಕೊಟ್ಟು ಈ 5 ಗ್ಯಾರಂಟಿಗಳನ್ನು ಅನುಷ್ಠಾನ ತರಕ್ಕೆ ತಾವು ಕಾರಣಕರ್ತರಾದವ್ರಿಗೆ ನಿಮ್ಮೆಲ್ಲರೂ ಕೂಡ 1 ಕೋಟಿ ನಮಸ್ಕಾರಗಳನ್ನು ಅರ್ಪಿಸಲಿಕ್ಕೆ ನಾವಿಲ್ಲಿಗೆ ಬಂದಿದ್ದೇವೆ.
ನಾನು ಆಗಾಗ ಒಂದು ಮಾತು ಹೇಳ್ತಾ ಇರ್ತೀನಿ, ದೇವರು ವರನೂ ಕೊಡೋದಿಲ್ಲ, ಶಾಪನೂ ಕೊಡೋದಿಲ್ಲ, ಅವಕಾಶ ಮಾತ್ರ ಕೊಡ್ತಾನೆ ಅಂತ ಹೇಳ್ತಾ ಇದ್ದೇನೆ. ಹಂಗೆ ನೀವು ಕೊಟ್ಟಂತ ಅವಕಾಶದಿಂದ ಈ ದೇಶಕ್ಕೆ ಮಾದರಿಯಾಗಿ ನಾವು ಏನು ಬೆಳಗಾಂನಿಂದ ಪ್ರಜಾಧ್ವನಿ ಯಾತ್ರೆ ಪ್ರಾರಂಭ ಮಾಡಿದ್ವು. ಮಹಾತ್ಮ ಗಾಂಧೀಜಿಯವರು ಕಾಂಗ್ರೆಸ್ನ ನಾಯಕತ್ವ ವಹಿಸಿದಂತ ಜಾಗಕ್ಕೆ ಹೋಗಿ ಗಾಂಧಿ ಬಾವಿಯಿಂದ ನೀರನ್ನು ತೆಗೆದು ಬೆಳಗಾಂ ರಸ್ತೆ ಮೇಲೆ ಚೆಲ್ಲಿ ನಾನು ಸಿದ್ದರಾಮಯ್ಯನವರು, ಮಲ್ಲಿಕಾರ್ಜುನ್ ಖರ್ಗೆ ಅವರು ಕಸ ಗುಡಿಸಿ ಈ ರಾಜ್ಯದಲ್ಲಿ ಅನಿಷ್ಟವಾದಂತಹ ಕೊಳೆಯನ್ನ ನಿರ್ಮಾಣ ಮಾಡಬೇಕು, ಈ ಜನ ಕಷ್ಟದಲ್ಲಿದ್ದಾರೆ, ಬೆಲೆ ಏರಿಕೆ ಗಗನಕ್ಕೆ ಹೋಗಿದೆ, ಎಲ್ಲರ ಬದುಕನ್ನು ಹಸನು ಮಾಡಬೇಕು ಅಂತೇಳಿ ಸಂಕಲ್ಪವನ್ನು ಮಾಡಿ ಬೆಳಗಾಂನಲ್ಲಿ ಗೃಹ ಜ್ಯೋತಿಯ ಕಾರ್ಯಕ್ರಮವನ್ನ ಪ್ರಾರಂಭವನ್ನು ಮಾಡಿದ್ದು. ಇವತ್ತು ಇಡೀ ರಾಜ್ಯ ಪ್ರವಾಸ ಮಾಡ್ಕೊಂಡು ಬಂದಾಗ ಮಂಡ್ಯಕ್ಕೂ ಬಂದಿದ್ದೆ. ಆಗೊಂದು ಮಾತು ಹೇಳಿದೆ, ನಾವು ಈ ಸಂದರ್ಭದಲ್ಲಿ ನೀವೆಲ್ಲ ಯೋಚನೆ ಮಾಡಬೇಕು, ಕಮಲ ಕೆರೆಯಲ್ಲಿದ್ದರೆ ಚೆಂದ, ತೆನೆ ಹೊಲದಲ್ಲಿದ್ದರೆ ಚೆಂದ, ಈ ದಾನ ಧರ್ಮ ಮಾಡುವ ಕೈ ಅಧಿಕಾರದಲ್ಲಿದ್ರೆ ಮಾತ್ರ ಚೆಂದ ಅಂತ ಒಂದು ಮಾತು ಹೇಳಿದ್ದೆ. ಇವತ್ತು ಏಂತಕ್ಕೆ ಬಂದಿದ್ದೀವಿ ಇಲ್ಲಿ? ನಮ್ಮ 5 ಗ್ಯಾರಂಟಿಗಳ ಸಮಾವೇಶ. 5 ಬೆರಳು ಸೇರಿ ಕೈ ಮುಷ್ಟಿ ಆಯಿತು, 5 ಗ್ಯಾರಂಟಿ ಸೇರಿ ಕೈ ಗಟ್ಟಿ ಆಯಿತು. ಇದನ್ನ ನೋಡಿ ಅರಳಿದ ಕಮಲ ಮುದುರು ಹೋಯಿತು. ಇದನ್ನ ನೋಡಿ ಕುಮಾರಣ್ಣ ತೆನೆ ಎತ್ತ ಮಹಿಳೆಯನ್ನ ಬಿಸಾಕ್ಬಿಟ್ಟು ಕಮಲನ ತಪ್ಕೊಳಕ್ ಹೊಂಟೋದ್ರು. 5 ಗ್ಯಾರಂಟಿ ಸೇರಿ ಕೈ ಗಟ್ಟಿ ಆಯ್ತು, ಕರ್ನಾಟಕ ರಾಜ್ಯ ಸಮೃದ್ಧಿ ಆಯ್ತು, ಕರ್ನಾಟಕ ರಾಜ್ಯ ಪ್ರಭುತ್ವ ಆಯ್ತು. ನಾನು ಈ ಕಡೆ ಯಾಕೆ ಬಂದು ನಿಂತ್ಕೊಂಡೆ ಅಂತಂದ್ರೆ, ನಮ್ಮ ಚಲುವರಾಯ ಸ್ವಾಮಿ ಈ ಜಿಲ್ಲೆಯಲ್ಲಿ 5 ಜನ MLAಗಳು ಕೊಟ್ಟಿದ್ದೀರಿ. ಒಬ್ರು ರೈತರಿಗೆ ಅನ್ನದಾತನ ಮಗನ ಕೊಟ್ಟಿದ್ದೀರಿ, 6 ಜನ. ಇನ್ನೊಂದು ಶಿವಶಂಕರ್, ನಮ್ಮ ರವಿಶಂಕರ್. ಆ ತಾಯಂದಿರಲ್ಲಿ ಆ ಮಗು ನಗು ನಗು ಕಾಣ್ತಾ ಇದೆ ನನಗೆ. ಎಲ್ಲರೂ ಉಚಿತವಾಗಿ ಬಸ್ಸು ಫ್ರೀಯಾಗಿ ಓಡಾಡ್ತಾ ಇದ್ದಾರೆ, ಶಕ್ತಿ ಯೋಜನೆ ಬಳಕೆ ಆಗ್ತಾ ಇದೆ. ತಾಯಿ ನಿಜನ ಸುಳ್ಳ? ಬಸ್ಸಲ್ಲಿ ಓಡ್ತಾ ಇದ್ರೆ ಕೈ ಎತ್ತಿ, ಇಲ್ಲ ಕೈ ಎತ್ತಬೇಡಿ. ಅವ ಅವ ನೀವು 2,000 ರೂಪಾಯಿ ಬರ್ತಾ ಇದೆಯಾ ಇಲ್ಲ? ಬಂದ್ರೆ ಕೈ ಎತ್ತಿಲ್ಲ, ಕೈ ಎತ್ತಬೇಡಿ. ಏ, ನಿಮ್ಮ ಹೆಂಗಸ್ರಿಗೂ ಬರ್ತಾ ಇದೆಯಾ ಇಲ್ಲೋ? ಅವ್ರು ಕೊಡ್ತಾ ಇದ್ದೀವಿ. ನಿಮ್ ಕೊಟ್ಟಿದ್ರೆ ಎಲ್ಲ ವೈನ್ ಶಾಪ್ ಕೊಂಟೋಗೋದು ದುಡ್ಡು. ಹಾ, ಬರ್ತಾ ಇದ್ದಾರೆ, ಗುಡ್. ಇಷ್ಟೇ ಸಾಕು, ಇನ್ನೇನು ಬೇಕು ನಮಗೆ? ಅನ್ನಭಾಗ್ಯ 10 ಕೆಜಿ ಮಾತಂತೆ ಕೊಟ್ಟು.